ಜಿವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಹೊಸದುರ್ಗ ತಾಲೂಕಿನ ಶ್ರೀರಾಂಪುರದಲ್ಲಿ ಶ್ರೀ ಗುರು ಪರಪ್ಪಸ್ವಾಮಿ ಇಟ್ಟಿಗೆ ಭಟ್ಟಿ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಸಂಘದ ಐದನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ಶ್ರೀರಾಂಪುರದ ಬನಶಂಕರಿ ಸಮುದಾಯ ಭವನದಲ್ಲಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಶಾಸಕರು ಹಾಗೂ ರಾಜ್ಯ ಆಹಾರ ನಿಗಮದ ಅಧ್ಯಕ್ಷರಾದ ಬಿಜಿ ಗೋವಿಂದಪ್ಪನವರನ್ನು ವಿವಿಧ ಜಾನಪದ ಕಲಾತಂಡಗಳ ಜೊತೆ ಬೆಳ್ಳಿ ರಥದಲ್ಲಿ ಮೆರವಣಿಗೆ ಮಾಡುವ ಮೂಲಕ ಭವ್ಯ ಸ್ವಾಗತ ಕೋರಲಾಯಿತು. ವಿಶೇಷವಾಗಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಶಾಸಕ ಬಿಜಿ ಗೋವಿಂದಪ್ಪನವರು ಭಾಗವಹಿಸಿ ಮಾತನಾಡಿದರು.
ಶ್ರೀ ಗುರು ಪರಪ್ಪಸ್ವಾಮಿ ಇಟ್ಟಿಗೆ ಭಟ್ಟಿ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ಐದನೇ ವಾರ್ಷಿಕೋತ್ಸವ ಸಮಾರಂಭದ ಈಗಾಗಲೇ ಈ ಸಂಘ ನಡೆದು ಬಂದ ದಾರಿಯನ್ನು ಸಂಪೂರ್ಣವಾಗಿ ನಿಮ್ಮ ಮುಂದೆ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ಎಲ್ಲ ಮುಖಂಡರು ಕೂಡ ಸಾಕಷ್ಟು ವಿಷಯಗಳನ್ನ ಚರ್ಚೆ ಮಾಡಿದ್ದಾರೆ. ಪ್ರತಿ ಸಾರಿ ಶಾಸಕರಾದಾಗಲೂ ಕೂಡ ಇಟ್ಟಿಗೆ ಭಟ್ಟಿ ಮಾಲೀಕರಿಂದ ಅನೇಕ ದೂರುಗಳು ನಮ್ಮ ಹತ್ರ ಬರ್ತಾ ಇದ್ವು. ಪ್ರತಿ ಸಾರಿ ಹೇಳ್ತಾ ಇದ್ದೆ, ಆದ್ರೆ ಈ ಬಾರಿ ಸ್ವಲ್ಪ ಸೀರಿಯಸ್ ಆಗಿ ಕೆಲ ಕಳೆದ ಬಾರಿ ಸಾಕಷ್ಟು ನೋವು, ಸಂಕಟ, ಸಂಕಷ್ಟಗಳನ್ನು ಎದುರಿಸಿದಂತ ಸಂದರ್ಭ ನನಗೆ ಗೊತ್ತಿದೆ. ಹಾಗಾಗಿ ಒಂದೊಂದು ಇಲಾಖೆಯಿಂದ ಒಂದೊಂದು ತೊಂದರೆ ಇದ್ದಾವೆ. ಕಂದಾಯ ಇಲಾಖೆಯವರು ಅಲಿನೇಷನ್ ಮಾಡಿಸಿದ್ರ, ಭೂ ಪರಿವರ್ತನೆ ಆಗಿದ್ದು, ಜಮೀನಾಗ ಇದ್ದು ಇಂಡಸ್ಟ್ರಿಗೆ ತಿರುಗಿಸಿದ ಅಂತ ಅವ್ರು ಕೇಳ್ತಾರೆ, ಅದಕ್ಕೆ ಉತ್ತರ ಹೇಳ್ಬೇಕು. ನಮ್ಮ ಕೆ ಇ ಬಿ ಇಲಾಖೆಯವ್ರು ಬರ್ತಾರೆ, ಕುಡಿಯೋ ನೀರಿನ ಬೋರ ಕರೆಂಟ್ ಮೀಟರ್ ಆಕ್ಷನ್ ಬೋರ್ ತಗೊಂಡಿದ್ದು ಇಟ್ಟಿಗೆ ಫ್ಯಾಕ್ಟ್ರಿಗೆ ಅಂತ ಕೇಳ್ತಾರೆ. ಸಹಜ, ಕುಡಿಯೋ ನೀರಿಗೆ ಬೋರ್ ಹಾಕ್ಸ್ಕೊಂಡಿರ್ತೀರ, ಅದ್ರಾಗೆ ಕರೆಂಟ್ ಅಂದ್ರೆ ಅದ್ರಾಗೆ ಇಟ್ಟಿಗೆ ಫ್ಯಾಕ್ಟ್ರಿ ಅದು ಓಡಿಸ್ತೀರ. ಕೇಳಿದ್ರೆ ತಪ್ಪೇನಿಲ್ಲ, ಅದು ಮಾರ್ಪಾಟ್ ಮಾಡ್ಕೊಳ್ರಿ. ಆಮೇಲೆ ನಮ್ಮ ಕಾರ್ಮಿಕ ಇಲಾಖೆ ಅವ್ರಂತೂ ಕೂಡ ಅವ್ರು ಭಾರಿ ಟೈಟು, ರಾಜಣ್ಣ ಭಾಳ ಸಮಸ್ಯೆ ಮನುಷ್ಯ, ಸಮಸ್ಯೆ ಮಾಡಬೇಡ ಅಂತ ಹೇಳಿದ್ದೀನಿ.
ಈ ವಿಚಾರ ತಾಲೂಕು ಮಟ್ಟದ ಸಭೆಯಲ್ಲೇ ಅಲ್ಲ, ಜಿಲ್ಲಾ ಮಟ್ಟದ ಕೆ ಡಿ ಪಿ ಸಭೆಯಲ್ಲೂ ಕೂಡ ವಿಚಾರ ಚರ್ಚೆಗೆ ಬಂದಿದೆ. ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ, ಎಸ್ ಪಿ ಅವರಿಗೆ, ಭೂವಿಜ್ಞಾನ ಇಲಾಖೆಯವರಿಗೆ, ಕಾರ್ಮಿಕ ಇಲಾಖೆ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ, ಪ್ರತಿಯೊಂದು ಇಲಾಖೆಯರಿಗೂ ಕೂಡ ಸಮಸ್ಯೆ ಮಾಡಬೇಡ್ರಿ ಅಂತ ಹೇಳಿದ್ದೆ. ಬರೀ ಇಟ್ಟಿಗೆ ಫ್ಯಾಕ್ಟ್ರಿ ಮಣ್ಣು ಹೊಡ್ಕೊಳ್ಳೋರಿಗೆಲ್ಲ, ಹೊಲ ತೋಟಗಳಿಗೆ ಮಣ್ಣು ಹೊಡ್ಕೊಳ್ಳೋರಿಗೂ ಕೂಡ ಯಾವುದೇ ಸಮಸ್ಯೆ ಮಾಡಬಾರ್ದು ಅಂತ ಹೇಳಿದ್ವಿ. ಬಹುಶಃ ಈಗ ಮಳೆ ಹೆಚ್ಚು ಬಂದಾಗ ಕೆರೆಗೆ ನೀರು ಬಂದು ಕೆರೆ ತುಂಬಿಕೊಳ್ಳುತ್ತೆ, ನಿಮ್ಗೆ ಮಣ್ಣು ಸಿಕ್ಕಲ್ಲ. ಈ ವರ್ಷ ಕಳೆದ ಬಾರಿ ಹೆಚ್ಚು ಮಳೆ ಬಂತು, ಎಲ್ಲ ಕೆರೆಗಳಿಗೂ ನೀರು ಬಂದು ಮಣ್ಣು ಕೂಡ ಸಿಕ್ಕದಂಗೆ ಆಗಿದೆ. ಈಗಾಗಲೇ ಭದ್ರಾ ಮೇಲ್ದಂಡೆ ಕೆಲಸ, ಕಸ್ಬಾ ಮಡಕೆರೆ ಹೋಬಳಿ ಸುಮಾರು ಎಪ್ಪತ್ತೈದು ಕೆರೆಗಳಿಗೆ ನೆಕ್ಸ್ಟ್ ಬರೋ ಅಕ್ಟೋಬರ್ ತಿಂಗಳೊಳಗಾಗಿ ನೀರು ಬಿಡ್ತಕ್ಕಂಥ ಕೆಲಸ ಆಗ್ತದೆ. ಕೆರೆ ನೀರು ಬಿಡ್ತಕ್ಕಂಥ ಕೆಲಸ ಆಗ್ತದೆ. ಕಸ್ಬಾ ಮಡಕೆರೆ, ಸಿರಾಪುರ ಹೋಬಳಿ ಮತ್ತೋಡ ಹೋಬಳಿ ಸೇರಿ ಕಸ್ಬಾ ಸೇರಿ ನೂರ ಒಂದು ಕೆರೆಗೆ ನೀರು ಬಿಡ್ತೀವಿ. ಇಲ್ಲೂ ಕೂಡ ಎಲ್ಲ ಕೆರೆಗಳು ನೀರು ಬಿಡೋ ಕೆಲಸ ಆಗ್ತದೆ. ಆದರೆ ಇನ್ನೂ ಒಂದು ವರ್ಷ ಕಾಯಬೇಕು, ಇನ್ನೂ ಒಂದು ವರ್ಷ ಕಾಯಬೇಕು. ಇದು ತುಮಕೂರು ನಾಲೆ ಸ್ವಲ್ಪ ವರ್ಕ್ ಹೆಲ್ಡಪ್ ಆಗಿದೆ. ಕಡೂರು ತಾಲೂಕಿನಲ್ಲಿ ರೈತರು ಭೂಮಿ ಬಿಟ್ಕೊಡೋಕೆ ಸ್ವಲ್ಪ ಸಮಸ್ಯೆ ಮಾಡಿದ್ದಾರೆ. ದರ ಹೆಚ್ಚು ಕಡಿಮೆ ಆಗಿದೆ. ಪಕ್ಕದಲ್ಲಿ ನನಗೆ ಒಂದು ಕೋಟಿ ರೂಪಾಯಿ ಸಿಕ್ಕಿದೆ, ಅದ್ರ ಪಕ್ಕದಲ್ಲಿ ನಮಗೆ ಇಪ್ಪತ್ತು ಲಕ್ಷ ಸಿಕ್ಕಿದೆ. ಹಾಗಾಗಿ ಕೋರ್ಟ್ಗೆ ಹಾಕೊಂಡು ಸ್ವಲ್ಪ ವ್ಯತ್ಯಾಸಗಳಾಗಿ ಎಲ್ಲ ಅಧಿಕಾರಿಗಳು ಕರೆಸಿ, ಡಿ ಸಿ ಅವ್ರು ಕರೆಸಿ, ಎಸ್ ಪಿ ಕರೆಸಿ, ಇಲಾಖೆ ಎಲ್ಲ ಅಧಿಕಾರಿಗಳನ್ನು ಕರೆಸಿ ಈಗಾಗಲೇ ಬೆಂಗಳೂರಿನಲ್ಲಿ ಕಳೆದ ವಾರ ವಿಧಾನಸೌಧದಲ್ಲೇ ಮೀಟಿಂಗ್ ಕೂಡ ಆಗಿದೆ. ಸರಿಪಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ರೈತರು ನಮ್ಮ ಇದಕ್ಕೆ ತಮ್ಮ ಮಾತಿಗೆ ಹೋಗ್ಬಿಡ್ತಾ ಇಲ್ಲ. ಇವತ್ತು ಅದನ್ನ ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟ್ನಲ್ಲೂ ಕೂಡ ಜಡ್ಜ್ ಹತ್ರ ಮಾತಾಡಿ ಏನೋ ಒಂದು ಅವಕಾಶ ಮಾಡ್ಕೊಳಕ್ಕೆ ಒಡಂಬಡಿಕೆ ಮಾಡ್ಕೊಂಡು ಜಮೀನುಗಳು ತಗೊಂಡು ಬೇಗ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ಆ ಕೆಲಸಗಳು ಮುಗಿದ್ರೆ ಮತ್ತು ಸಿರಾಪುರ ಮತ್ತು ಹೋಬಳಿ ಕೂಡ ಕೆರೆಗಳಿಗೆ ನೀರು ಬಿಡ್ತಕ್ಕಂಥ ಕೆಲಸ ಆಗ್ತದೆ. ಎಲ್ಲ ಕೆರೆಗೂ ಪೈಪ್ಲೈನ್ ಹಾಕ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದೆ. ಪ್ರತಿಯೊಂದು ಕೆರೆಗೂ ನೀರೇನು ಕೆರೆಯಿಂದ ಕೆರೆಗೆ ನೀರು ಬಿಡೋದಿಲ್ಲ, ಪೈಪ್ಲೈನ್ ಮೂಲಕ ನೀರು ಹೋಗ್ತದೆ. ಇಲ್ಲಿ ಸಿರಾಪುರ ಹೋಬಳಿ ಇಲ್ಲಿಂದ ಗಜ್ಗೆರೆ ಒಟ್ಟು ವಿ ವಿ ಸಾಗರ ಸ್ವಲ್ಪ ತನಕ ಎಲ್ಲ ಕೆರೆಗಳಿಗೂ ಪೈಪ್ಲೈನ್ ಹಾಕಿ ನೀರು ಬಿಡ್ತಕ್ಕಂಥ ಕೆಲಸ ಆಗ್ತದೆ. ಮೂವತ್ಮೂರು ಸಾವಿರ ಎಕರೆ ಭೂಮಿಗೂ ನೀರು ಬಿಡ್ತಕ್ಕಂಥ ಕೆಲಸ ಆಗ್ತದೆ. ಈ ಸಿರಾಪುರ ಹೋಬಳಿ ಮತ್ತೋಡ ಹೋಬಳಿಗೆ ಮೂವತ್ಮೂರು ಸಾವಿರ ಎಕರೆಗೆ ನೀರು ಕೊಡ್ತೀವಿ. ಕಸಬಾ ಮತ್ತು ಮಾಡಕೆರೆಗೆ ಒಂದು ಲಕ್ಷ ಎಕರೆಗೆ ನೀರು ಕೊಡ್ತೀವಿ. ಬಹುಶಃ ಈ ಮಾತನ್ನು ಯಾರು ನಂಬಿರ್ಲಿಲ್ಲ ನೀವು, ನಂಬಿಕೆನೇ ಇರಲಿಲ್ಲ ನಿಮಗೆ. ಭದ್ರಾ ಡ್ಯಾಮ್ ಎಲ್ಲಿದೆ, ನಾವೆಲ್ಲಿದ್ದೀವಿ, ನೀರು ಎಲ್ಲಿ ಬರ್ತವೆ, ಸುಮ್ಮನೆ ಎಲೆಕ್ಷನ್ ಗಿಮಿಗೆ ಓಟ್ ಹಾಕ್ಸಣ ಕೇಳ್ತಾರೆ, ಏನೇನೋ ಆ ಸಂದರ್ಭದಲ್ಲಿ ಮಾತಾಡ್ಬೋದು. ಆದರೂ ಯಾವತ್ತೂ ಚಿಂತೆ ಮಾಡಲಿಲ್ಲ. ಆದರೂ ಕೂಡ ಇದು ಕಳೆದ ಐದು ವರ್ಷದಲ್ಲೇ ಮುಗಿಬೇಕಾದ ಕೆಲಸ. ಇದು ಸಾವಿರದ ಇನ್ನೂರು ಕೋಟಿಗೆ ಡಿ ಪಿ ಆರ್ ಮಾಡಿಸಿ ಟೆಂಡರ್ ಕರೆಸಿ ಹೋಗಿದ್ದೆ, ಅದು ಅಲ್ಲೇ ನಿಂತು ಬಿಡ್ತದು. ಮೊದಲು ಫೈಲು ಮೂವ್ ಆಗಲಿಲ್ಲ, ಕೆಲಸನೂ ಮೂವ್ ಆಗಲಿಲ್ಲ, ಕೆಲಸ ಆಗಲೇ ಇಲ್ಲ. ಇವತ್ತು ಮತ್ತೆ ಅಧಿಕಾರಕ್ಕೆ ಬಂದು ಎಲ್ಲ ಕೆಲಸನೂ ಕೂಡ ಚಾಲನೆ ಮಾಡಿಸಿದ್ದೀನಿ. ಎಲ್ಲ ಕೆಲಸ ಚಾಲನೆ ಮಾಡಿ ಇವತ್ತೆಲ್ಲ ಹೊಲಗಳಿಗೆ, ಎಲ್ಲ ಕೆರೆಗಳಿಗೆ ಪೈಪ್ಲೈನ್ ಹಾಕ್ಸ್ತಕ್ಕಂಥ ಕೆಲಸ ಮಾಡ್ತಿದ್ದೀವಿ. ಯಾಕೆ ನಿಮ್ಗೆ ಹೇಳ್ತಿದ್ದೀನಿ ಅಂದರೆ, ಅಕಸ್ಮಾತ್ ಮಳೆ ಬಂದು ಕೆರೆ ತುಂಬ್ಕೊಂಡ್ರೆ ಹೋಯ್ತು, ಮಳೆ ಬರ್ದಂಗಿದ್ದು ಕೆರೆ ಖಾಲಿ ಇದ್ದರೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಮಣ್ಣನ್ನು ಸ್ಟಾಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಅಧಿಕಾರಿಗಳಿಗೆ ಹೇಳಿ ಮಣ್ಣು ಹೊಡ್ಕೊಂಡು ಪರ್ಮಿಷನ್ ಕೊಡಿಸ್ತೇನೆ ಕೆರೆ ಖಾಲಿ ಆದ ತಕ್ಷಣ. ಯಾಕೆಂದರೆ ಮುಂದಿನ ವರ್ಷದಿಂದ ಪ್ರತಿ ವರ್ಷ ಕೆರೆ ಫಿಫ್ಟಿ ಪರ್ಸೆಂಟ್ ನೀರು ಬಿಡ್ತಕ್ಕಂಥ ಕೆಲಸ ಮಾಡ್ತೀವಿ ನಾವು. ಭದ್ರಾ ಡ್ಯಾಮಿಂದ ಐವತ್ತು ಭಾಗದ ಕೆರೆ ನೀರು ನಮ್ಮಿಂದಲೇ ಭದ್ರಾದಿಂದಲೇ ತುಂಬತಕ್ಕಂಥ ಕೆಲಸ ಆಗ್ತದೆ. ಇನ್ನು ಮುಂದೆ ಕೆರೆಯಿಂದ ಮಣ್ಣು ಸಿಗುತ್ತೆ ಅಂತಕ್ಕಂಥದ್ದು ಕನಸಿನ ಮಾತು. ನಿಮ್ಗೆ ಇಟ್ಟಿಗೆ ಫ್ಯಾಕ್ಟ್ರಿಗೆ ಹೇಳಿದ್ದೀನಿ ಈಗಲೇ, ಅಕಸ್ಮಾತ್ ಈ ವರ್ಷ ಈ ವರ್ಷ ಬಿಡಲ್ಲ ನಾವು. ಈ ವರ್ಷ ಸಿದ್ದಾಪುರ ಹೋಬಳಿ ಮತ್ತೋಡ ಹೋಬಳಿಗೆ ಭದ್ರಾ ಡ್ಯಾಮಿಗೆ ನೀರು ಬರಲ್ಲ ಮುಂದಿನ ವರ್ಷಕ್ಕೆನೆ. ಒಂದು ಸಂದರ್ಭ ಮಳೆ ಬರ್ದಂಗಿದ್ದು ಕೆರೆ ಖಾಲಿ ಆದರೆ ತಕ್ಷಣ ಮಣ್ಣು ಹೊಡ್ಕೊಳ್ತಕ್ಕಂಥ ಕೆಲಸ ಒಳ ಮಾತು ಹೇಳಿರ್ತೀನಿ. ಯಾಕೆಂದರೆ ನಮ್ಮವರ ಕೆರೆದು ಅಷ್ಟೇ ಪರಿಸ್ಥಿತಿ, ನೀರು ಬಂದ ತಕ್ಷಣ ತುಂಬ್ಕೊಂಡ್ರೆ ಮುಗಿದೋತು, ಮತ್ತೆ ಸಿಕ್ಕೋದಿಲ್ಲ. ನೀವು ಕೂಡ ಈ ಕೆಲಸ ಮಾಡ್ರಿ. ಮತ್ತು ಕೆರೆ ಮುಂದಿನ ವರ್ಷದಿಂದ ಪ್ರತಿ ವರ್ಷನೂ ಕೂಡ ಐವತ್ತು ಭಾಗದ ಕೆರೆ ತುಂಬಿಸ್ತಕ್ಕಂಥ ನೀರನ್ನು ಭದ್ರಾ ಡ್ಯಾಮಿಂದಲೇ ಬಿಡ್ತೀವಿ. ಪೈಪ್ಲೈನ್ ಮೂಲಕ ಎಲ್ಲ ಕೆರೆಗಳಿಗೂ ನೀರು ಬಿಡ್ತಕ್ಕಂಥ ಕೆಲಸ ಆಗ್ತದೆ. ನಂಬ್ತೀರೋ ಬಿಡ್ತೀರೋ ಅಂತ ಗೊತ್ತಿಲ್ಲ, ಬಾ ಕೆಲಸ ಅಂತೂ ಆಗತ್ತೆ, ಅವಾಗಲಾದ್ರೂ ನಂಬಿಕೆ ಹೇಳ್ರಿ. ಇವತ್ತೆಲ್ಲ ಕೆರೆಗೆ ನೀರು ಬಿಡ್ಸೋದ್ರ ಜೊತೆಗೆ ನಿಮ್ಮ ಜಮೀನುಗಳಿಗೂ ಮೂವತ್ತ್ಮೂರು ಸಾವಿರ ಎಕರೆ ಜಮೀನಿಗೂ ನೀರು ಬಿಡ್ತಕ್ಕಂಥ ಕೆಲಸ ಆಗ್ತದೆ. ಇದು ಒಂದು ಕಡೆ. ಮತ್ತೊಂದು ಕಡೆ ಭದ್ರಾದಿಂದ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮುನ್ನೂರ ಅರವತ್ತೈದು ದಿವಸನೂ ಕೂಡ ಇಪ್ಪತ್ನಾಲ್ಕು ಗಂಟೆ ಕುಡಿಯೋ ನೀರು. ಎಲ್ಲ ಹಳ್ಳಿಗಳು ಕೂಡ ಶುದ್ಧ ಶುದ್ಧ ಕುಡಿಯೋ ಘಟಕ ಕೆಟ್ಟೋಗಿದ್ದಾವೆ, ರಿಪೇರಿ ಮಾಡಿಸ್ರಿ, ಪಂಚಾಯತ್ ಹತ್ರ ಹಣ ಇಲ್ಲ, ರಿಪೇರಿ ಮಾಡ್ತಾ ಇಲ್ಲ ಅಂತ ಎಲ್ಲರೂ ಕಂಪ್ಲೇಂಟ್ ಹೇಳ್ತಾ ಇದ್ದಾರೆ. ಶುದ್ಧ ಕುಡಿಯೋ ಘಟಕ ರಿಪೇರಿ ಮಾಡ್ಸೋಕೆ ಆಗೋದೂ ಇಲ್ಲ. ಅದರ ಬರ್ತಕ್ಕಂಥ ನೀರು ಶುದ್ಧವಾದ ನೀರು ಅಂತ ನೀವು ಭಾವಿಸ್ಲೂ ಬೇಡ್ರಿ.
ಎಷ್ಟು ಪರ್ಸೆಂಟ್ ಶುದ್ಧ ಇರ್ತದೆ, ಎಷ್ಟು ಎಷ್ಟು ಪರ್ಸೆಂಟ್ ಅಶುದ್ಧ ಇರ್ತದೆ ಅಂತೇಳಿ ಅದನ್ನು ನಾವು ಹೇಳಲಿಕ್ಕೆ ಹೋಗೋದಿಲ್ಲ. ಇರಲಿ, ಈಗ ಸದ್ಯಕ್ಕೀಗ ಎಲ್ಲರ ಮನಸ್ಸು ಮೂಡು ಶುದ್ಧ ಕುಡಿಯೋ ಘಟಕದಿಂದ ನೀರು ತರಬೇಕು. ಆ ನೀರು ಶುದ್ಧವಾಗಿರ್ತದಂತ ಕುಡಿತಿದ್ರೆ ಕುಡೀರಿ. ಬಹುಶಃ ಇನ್ನೊಂದು ಎಂಟು ತಿಂಗಳು ಅಥವಾ ಹತ್ತು ತಿಂಗಳು ಭದ್ರಾ ಡ್ಯಾಮಿಂದಲೇ ಕುಡಿಯೋ ನೀರು ಪೈಪ್ನಲ್ಲಿ ಎಲ್ಲ ಮುನ್ನೂರ ನಲವತ್ತು ಹಳ್ಳಿಗೂ ಬಿಡ್ತೀವಿ. ಕೆಲಸ ಎಲ್ಲ ಪ್ರಗತಿನಲ್ಲಿದೆ. ನಾಳೆ ಎಂಟನೇ ತಾರೀಕು, ಒಂಬತ್ತನೇ ತಾರೀಕು ಮೈಲಾಪುರದಲ್ಲಿ ಶಿರಾಪುರ ಹೋಬಳಿ ಎಲ್ಲ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಜನ ಎಲ್ಲರನ್ನೂ ಕೂಡ ಕರೆದಿದ್ರು ಮೈಲಾಪುರಕ್ಕೆ. ಮೈಲಾಪುರ ಗುಡ್ಡದ ಮೇಲೆ ಎರಡು ಓವರ್ ಟ್ಯಾಂಕ್, ದೊಡ್ಡ ಟ್ಯಾಂಕ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದ್ರ ಪೂಜೆ ಕರೀತಾ ಇದ್ದೀವಿ. ಮೈಲಾಪುರದ ಗುಡ್ಡದ ಮೇಲೆ ಎರಡು ಓವರ್ ಟ್ಯಾಂಕ್ ಅನ್ನು ಕಟ್ತಾ ಇದ್ವಿ. ಅಲ್ಲಿಂದ ಈ ಕಡೆ ಪಂಚಾಯತಿಗಳು, ಅಲ್ಲಿಂದ ಆ ಕಡೆ ಪಂಚಾಯತಿಗಳು, ಕೈರೋಡ್ ಪಂಚಾಯತಿ, ಹೆಗ್ಗೆರೆ ಪಂಚಾಯತಿ, ಶಿರಾಪುರ ಪಂಚಾಯತಿ, ಕುರುಬರಳ್ಳಿ, ತಂಡಗ, ಬೆಲಗೂರು, ಕಬ್ಬಳ, ಕೈರೋಡ್ ಎಲ್ಲ ಪಂಚಾಯತಿಗಳು ಕೂಡ ಮೈಲಾಪುರ ಗುಡ್ಡದಿಂದಲೇ ನೀರು ಹೋಗ್ತವೆ. ಇನ್ನು ಎಂಟು ಕಿಲೋಮೀಟರ್ ಪೈಪ್ ಲೈನ್ ಆಗ್ಬೇಕು ಲಕ್ಕವಳ್ಳಿ ಡ್ಯಾಮಿಂದ. ಎಂಟು ಕಿಲೋಮೀಟರ್ ಪೈಪ್ ಲೈನ್ ಆದ ತಕ್ಷಣ ಕೆಲಸ, ಪೈಪ್ ಲೈನ್ ಕೆಲಸ ಪೂರ್ಣ ಮುಗೀತದೆ. ಅಲ್ಲಿ ಜಮೀನು ತಗೊಂಡಿದ್ದೀವಿ ಡ್ಯಾಮ್ ಹಿಂಭಾಗದಲ್ಲಿ ಸರ್ಕಾರದಲ್ಲಿ ಜಮೀನು ತಗೊಂಡು ಕೋಟ್ಯಾಂತರ ರೂಪಾಯಿ ಬೆಲೆ ಮಾಡ್ತಕ್ಕಂಥ ಜಮೀನು ರೋಡ್ ಸೈಡ್ಗೆ ತಗೊಂಡು ಶುದ್ಧೀಕರಣ ಘಟಕ ಅಲ್ಲಿ ನಡೀತಾ ಇದೆ. ಈಗಾಗಲೇ ಮುಕ್ತಾಯದ ಹಂತಕ್ಕೆ ಬಂದಿದೆ. ಮುಗ ಮುಗುತ್ತಾ ಎಲ್ಲರೂ ಕರ್ಕೊಂಡು ಹೋಗ್ತೀನಿ ಅಲ್ಲಿಗೆ. ಇನ್ನೊಂದು ತಿಂಗಳು ಎರಡು ತಿಂಗಳು ಕಳೀಲಿ. ಅಲ್ಲಿ ಫಾರೆಸ್ಟ್ ಇಲಾಖೆಯವರು ತೊಂದರೆ ಕೊಟ್ಟಿದ್ದಾರೆ. ಪ್ರತಿ ಊರಿನಲ್ಲಿ ಪೈಪ್ ಲೈನ್ ತೆಗಲಿಕ್ಕೆ ಎಲ್ಲ ಊರಿನವರು ತೊಂದರೆ ಕೊಟ್ಟಿದ್ದಾರೆ. ನೀರಾವರಿ ಇಲಾಖೆ ತೊಂದರೆ, ಒಂದು ಥರ ತೊಂದರೆ ಅಲ್ಲ ಪೈಪ್ ಲೈನ್ ತರಕ್ಕೆ. ಅಡಿಕೆ ತೋಟದ ತೊಂದರೆ, ಅರಣ್ಯ ಭೂಮಿಯಲ್ಲಿ ತೊಂದರೆ. ಟಿ ಎಮ್ ಸಿ ನೀರಂದ್ರೆ ಎಷ್ಟು ಲೆಕ್ಕ ಗೊತ್ತಿದೆಯಲ್ಲಪ್ಪ? ಉದ್ದ ಒಂದು ಕಿಲೋಮೀಟ್ರು, ಅಗಲ ಒಂದು ಕಿಲೋಮೀಟ್ರು, ಎತ್ತರ ಒಂದು ಕಿಲೋಮೀಟ್ರು, ಒಂದು ಕಿಲೋಮೀಟ್ರ್ ಎತ್ತರ, ಒಂದು ಕಿಲೋಮೀಟ್ರ್ ಅಗಲ, ಒಂದು ಕಿಲೋಮೀಟ್ರ್ ಅಗ ಎತ್ತರ. ಇಷ್ಟು ಪ್ರದೇಶದಲ್ಲಿರ್ತಕ್ಕಂಥ ನೀರಿಗೆ ಒಂದು ಟಿ ಎಮ್ ಸಿ ನೀರು. ಅಷ್ಟು ನೀರನ್ನು ತಗೊಳ್ಲಿಕ್ಕೆ ನಾವು ಪರ್ಮಿಷನ್ ತಗೊಂಡಿದ್ದೀವಿ ಭದ್ರಾ ಡ್ಯಾಮಿಂದ. ಡ್ಯಾಮ್ ಒಳಗಡೆಯಿಂದ ನೀರನ್ನು ತೆಗೆದು ನಿಮಗೆ ಪಂಪ್ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ನಾವು ಶುರು ಮಾಡಿದ ಮೇಲೆ ಅವತ್ತು ನಮ್ಮ ಲಾಸ್ಟ್ ಗೌರ್ಮೆಂಟ್ ಎರಡು ಸಾವಿರದ ಹದಿಮೂರು ಹದಿನೆಂಟನೇ ಗೌರ್ಮೆಂಟಲ್ಲಿ ಇನ್ನು ಮೂರು ತಿಂಗಳೇ ಇತ್ತು. ಆ ಸಂದರ್ಭದಲ್ಲಿ ಆದೇಶ ಮಾಡಿಸ್ತೇನೆ ನಾನ್ನೂರು ಕೋಟಿಗೆ. ಸಿದ್ದರಾಮಯ್ಯ ಕೈ ಕಾಲು ಹಿಡ್ಕೊಂಡು ಅಡ್ಡು ಬಿದ್ದು ಬಿಡದಂಗೆ ಆದೇಶ ಮಾಡಿಸ್ತೇನೆ. ಇಲ್ಲಿ ಆದೇಶ ಮಾಡ್ಸೋಕೆ ಒಂದು ಕಾರಣ ಇದೆ. ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಬೋರ್ವೆಲ್ಗಳು, hand pump, mini scheme, overhead tank ಎಲ್ಲಕ್ಕೂ ನೀರು ಹೋಗ್ತಕ್ಕಂಥ ಪೈಪ್ ನೀರನ್ನೆಲ್ಲ ನೀರನ್ನೆಲ್ಲ ತಗೊಂಡು ಸುದ್ದಿ ಲ್ಯಾಬ್ಗೆ ಹಾಕಿ ಟೆಸ್ಟ್ ಮಾಡಿಸ್ತೀವಿ.
ಸುಮಾರು ನೂರಕ್ಕೆ ತೊಂಬತ್ತು ಬೋರಿನ ನೀರು ಕುಡಿಯೋಕ್ಕೆ ಯೋಗ್ಯವಾದ ನೀರಲ್ಲ ಅಂತ ರಿಪೋರ್ಟ್ ಬಂತು. ಫ್ಲೋರೈಡ್ ಅಂಶ, ಸುಣ್ಣದ ಅಂಶ, ಏನೆಲ್ಲ ಸಮಸ್ಯೆಗಳು, ಈ ಸಮಸ್ಯೆ ಕುಡಿತಾ ಇದೀವಿ. ಇನ್ನು ಇದು ತಪ್ಪಿಸ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ವರದಿ ಕೊಟ್ಟು ಪಂಚಾಯತ್ ರಾಜ್ ಇಲಾಖೆ, ನೀರಾವರಿ ಇಲಾಖೆ ಮತ್ತು ಫೈನಾನ್ಸ್ ಎಲ್ಲರಿಗೂ ಹೇಳಿ ಒಂದು ಟಿ ಎಮ್ ಸಿ ನೀರು ತಗೊಂಡು ಇವತ್ತು ನೀರು ಕೊಡ್ತಕ್ಕಂಥ ಕೆಲಸಕ್ಕೆ ಅವತ್ತು ಆದೇಶ ಆಯಿತು. ಇವತ್ತದು ಎಂಟುನೂರು ಕೋಟಿ ಆಗಿತ್ತು. ಈಗ ಅವತ್ತು ಪ್ರಾರಂಭಕ್ಕೆ ಅರ್ಧ ಭಾಗಕ್ಕೆ ಟೆಂಡರ್ ಕರೆದಿನ ಅರ್ಧ ಭಾಗ ನಿಲ್ಲಿಸಿದ್ರು. ಇವತ್ತಿನ ಅರ್ಧ ಭಾಗ ಶಿರಾಪುರ ಮತ್ತೋಡು ಹೋಬಳಿ ಅದನ್ನು ಕೂಡ ಟೆಂಡರ್ ಫೈನಲ್ ಮಾಡಿಸಿ ಆ ಕೆಲಸನೂ ಕೂಡ ಪ್ರಾರಂಭ ಮಾಡಿಸಿ ಪೈಪ್ ಲೈನೆಲ್ಲ ಬರ್ತಾ ಇದೆ, ನೋಡಿದ್ದೀರ. ತಾಲೂಕು ತುಂಬ ಪೈಪ್ ಲೈನ್, ಹಳ್ಳಿಗಳಿಗೂ ಪೈಪ್ ಲೈನ್ ಇದೆ. ಏನು ಇಷ್ಟೊಂದು ಪೈಪ್ ಅಂತಿದ್ರೆ ಒಂದು ಕಡೆ ಕೆರೆ ನೀರು ಬಿಡೋ ಪೈಪ್ ಲೈನ್ ಬರ್ತಿದಾವೆ, ಒಂದು ಕಡೆ ಜಮೀನಿನ ನೀರು ಬಿಡೋ ಪೈಪ್ ಲೈನ್ ಬರ್ತಿದಾವೆ, ಒಂದು ಕಡೆ ಶುದ್ಧ ಕುಡಿಯೋ ನೀರು ಪೈಪ್ ಲೈನ್ ಬರ್ತಿದಾವೆ. ತಾಲೂಕು ತುಂಬ ಪೈಪು ಹರಿದಾಡ್ತಿದಾವೆ. ನಿಮಗೆ ಇದೇನು ಇಷ್ಟೊಂದು ಪೈಪ್ ಅಂತಿದ್ದಾರೆ ಅಂತ ಕೆಲವರು ಕಸ್ಬಾದಾಗ ಈಗಾಗಲೇ ಗಮನಕ್ಕೆ ಬಂದಾಗಿದ್ದಲ್ಲ ಕಸ್ಬಾ ಹೋಬಳಿಯರಿಗೆ. ಇಲ್ಲೂ ಬರ್ತಾವೆ, ಬರ್ತಾ ಇದ್ದಾವೆ ಈಗ ಇಲ್ಲಿಗೂ. ಇಷ್ಟೆಲ್ಲ ಕಾರ್ಯಕ್ರಮ ಯಾರಿಗೋಸ್ಕರ? ನಿಮಗೋಸ್ಕರ. ನೀವು ಯಾರೇ ಕೇಳಿಲ್ಲ ನಮಗೆ ಶುದ್ಧ ಕುಡಿಯೋ ನೀರು ಭದ್ರಾ ಡ್ಯಾಮಿಂದ ತಂದ್ಕೊಡ್ರಿದ್ಲು ಕೇಳಲಿಲ್ಲ. ನಮ್ಮ ಕೆರೆಗೆ ಭದ್ರಾ ಡ್ಯಾಮಿಂದ ನೀರು ಬಿಡಿಸ್ರಿದ್ಲು ಕೇಳಲಿಲ್ಲ. ನಮ್ಮ ಜಮೀನಿಗೆ ಭದ್ರಾ ಡ್ಯಾಮಿಂದ ನೀರು ಕೊಡ್ರಿದ್ಲು ನೀವು ಕೇಳಿಲ್ಲ. ಆದರೂ ನಮ್ಮ ಜವಾಬ್ದಾರಿ, ಮತ ಹಾಕ್ಸ್ಕೊಂಡ್ಮೇಲೆ ನಮ್ಮ ಜವಾಬ್ದಾರಿ ನಾವು ಪೂರೈಸಬೇಕು ಅಂತೇಳಿ ಈ ಎಲ್ಲ ಕೆಲಸಗಳನ್ನು ನೀವು ಮುಟ್ಟಿಸ್ಲಿಕ್ಕೆ ಕಾರ್ಯಭಾರ ನೋಡ್ಕೊಂಡು ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ನಮ್ಮ ಜವಾಬ್ದಾರಿಯಿಂದ ಮಾಡಿದ್ವಿ. ಇದನ್ನು ನೀವು ಮುಟ್ಟಿಸ್ತಕ್ಕಂಥ ಕೆಲಸ ಆಗಬೇಕು. ಇನ್ನು ಮೂರು ವರ್ಷ ಅವಧಿ ಇದೆ. ಮೂರು ವರ್ಷ ಅವಧಿ ಒಳಗೆ, ಇನ್ನೊಂದು ವರ್ಷದ ಅವಧಿ ಒಳಗೆ ಕುಡಿಯೋ ನೀರು ಏನಾರು ಮಾಡಿ ತಂದು ಕೊಡ್ತಕ್ಕಂಥ ಕೆಲಸ ಮಾಡೇ ಮಾಡ್ತೀವಿ. ಒಂದು ಅವಧಿ ಹೆಚ್ಚು ಕಡಿಮೆ.
ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕೆ ರಂಗನಾಥ್ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀರಾಂಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ವೇತಾ ಆರ್ ರಂಗಸ್ವಾಮಿ, ಹೆಗ್ಗೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಇಂದ್ರಮ್ಮ, ಎಸ್ನೇರಲಕೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ನಟರಾಜ್, ಕುರುಬರಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದೇವರಾಜು, ಕೈನಡು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪ್ರಸನ್ನಕುಮಾರ್, ತಂಡಗ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶಂಕರಮ್ಮ ಪ್ರಕಾಶ್, ಸಂಘದ ಉಪಾಧ್ಯಕ್ಷರಾದ ಎನ್ಆರ್ ಶಿವಕುಮಾರ್, ಕಾರ್ಯದರ್ಶಿ ಎಂ ಶಿವಕುಮಾರ್, ಸಹ ಕಾರ್ಯದರ್ಶಿ ಎಸ್ ಚಂದ್ರಪ್ಪ, ಖಜಾಂಚಿ ಎಚ್ ರವಿಕುಮಾರ್, ಸಂಚಾಲಕರಾದ ಎಸ್ಸಿ ರಮೇಶ್, ಗೌರವಾಧ್ಯಕ್ಷ ವಾಮಿಕ್ ಸಾಬ್, ನಿರ್ದೇಶಕ ಮಂಡಳಿಯ Heggere Ravish, K Madhusudan, G R Lingaraju, Sudugadanapalya Ningappa, K R J Jagadish, Mahamudi, N R Jagadish, Kachapura Gangadhar ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಇಟ್ಟಿಗೆ ಭಟ್ಟಿಯ ಮಾಲೀಕರು, ಕಾರ್ಯಕರ್ತರು, ಕಾರ್ಮಿಕರು ಹಾಗೂ ರೈತ ಬಾಂಧವರು, ಲಾರಿ ಚಾಲಕರು ಹಾಗೂ ಮಾಲೀಕರು, ಹಲವು ಸಾರ್ವಜನಿಕರು ಭಾಗವಹಿಸಿದ್ದರು.
ಸ್ವಾಮಿ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ ಈ ಒಂದು ನಮ್ಮ ಸಂಘದ ಏಳಿಗೆಗೆ ಮತ್ತು ಅಭಿವೃದ್ಧಿಗೆ ಹಗಲು ಇರುಳು ನಮಗೆ ಪ್ರತಿನಿತ್ಯನೂ ಕೂಡ ಇಟ್ಟಿಗೆ ಫ್ಯಾಕ್ಟರಿಗೆ ಬೆನ್ನೆಲುಬು ಅಂದ್ರೆ ಅದು ನಮ್ಮ ಬಿ ಜಿ ಗೋವಿಂದಪ್ಪನವರು. ಆ ಒಂದು ಬಿ ಜಿ ಗೋವಿಂದಪ್ಪನವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಹಾಗೂ ಈ ತಾಲೂಕಿನ ಜನಪ್ರಿಯ ಜಲಪ್ರಿಯ ಹೇಳಲು ಸಾಧ್ಯವಾದಂತ ಬಿರುದುಗಳನ್ನು ಕೊಡಬಹುದು ಅಂತ ಒಂದು ತಾಲೂಕಿನ ಕಣ್ಮಣಿ ಬಿ ಜಿ ಗೋವಿಂದಪ್ಪನವರೇ. ಈ ದಿವಸ ನಮ್ಮ ಇಟ್ಟಿಗೆ ಇಲ್ಲಿಂದ ಹಿಡಿದು ಮೂಡಿಗೆರೆ ತನಕ ಹೋಗ್ತಾ ಇದೆ. ಮೂಡಿಗೆರೆ ಹೋಗ್ತಿದೆ ಅಂದ್ರೆ ನಾವು ಎಷ್ಟು ಜನ ಕೆಲಸ ಕೊಡ್ತಿದ್ವಿ ಅಂದ್ರೆ, ನಾವು ಇಟ್ಟಿಗೆ ಫ್ಯಾಕ್ಟರಿ ಇಲ್ದ ಇಲ್ಲ ಅಂದ್ರೆ ಕೊಬ್ಬರಿ ಮಟ್ಟೆಗಳು ಕೊಳಿತಾ ಇರೋವು. ಯಾಕಪ್ಪ ಅಂದ್ರೆ ಎಲ್ಲರ ಮನೆಗೆ ಗ್ಯಾಸ್ ಬಂದಿದೆ, ಹಾಗಾಗಿ ಕೊಬ್ಬರಿ ಮಟ್ಟಿಗೆ ಬೆಲೆ ಇರ್ತಿರ್ಲಿಲ್ಲ, ಸೌದೆಗಳು ಅಲ್ಲೇ ಇರೋವು. ನಮ್ಮ ಇಟ್ಟಿಗೆ ಫ್ಯಾಕ್ಟರಿ ಮಾಲೀಕರುಗಳು ಇರೋದ್ರಿಂದ ಕೊಬ್ಬರಿ ಮಟ್ಟೆಯಿಂದ ಹಿಡಿದು ಸೌದೆಯಿಂದ ಹಿಡಿದು ಕರ್ಣೆಯಿಂದ ಹಿಡಿದು ಗಾರೆನಿಂದ ಹಿಡಿದು ಇನ್ನ ಕೊನೆ ಹಂತದವರೆಗೂ ಕಟ್ಟ ಕಡೆಯ ವ್ಯಕ್ತಿಯು ಕೂಡ ಲಕ್ಷಾಂತರ ಮಂದಿಗೆ ನಾವು ಇವತ್ತು ಉದ್ಯೋಗವನ್ನ ನೀಡ್ತಿದೀವಿ ಅಂದ್ರೆ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬಂಧುಗಳೇ. ಹಾಗೇನೆ ಇವತ್ತು ಸುಡುಗಾಡು ಪಾಳ್ಯದಲ್ಲಿ ಏನಾದರೂ ಅಷ್ಟು ಇಟ್ಟಿಗೆ ಫ್ಯಾಕ್ಟರಿ ಆಗಿದಾವೆ ಅಂದ್ರೆ ಅವರ ವೈಯಕ್ತಿಕ ಕಷ್ಟ ಜೊತೆಗೆ ಗೋವಿಂದಪ್ಪನ ಸಹಕಾರ, ಕನಕ ಬ್ಯಾಂಕ್ ಮುಖಾಂತರ ಸುಮಾರು ಹಣವನ್ನು ಕೊಟ್ಟ ಕಾರಣ ಆ ಊರುಗಳಲ್ಲಿ ಇಟ್ಟಿಗೆ ಫ್ಯಾಕ್ಟರಿ ಆಗಿದೆ ಅಂತ ಹೇಳೋದಕ್ಕೆ ನಾನು ತುಂಬ ರೀತಿಯಿಂದ ಇಷ್ಟಪಡ್ತೀನಿ ಬಂಧುಗಳೇ. ಹಾಗೇನೆ ಬಂಧುಗಳೇ, ನಾವು ಎಲ್ಲಿವರೆಗೂ ಇದೇ ರೀತಿ ಕಷ್ಟಪಡೋದು ಯೋಚನೆ ಮಾಡಿ. ನಮಗೆ ಸರ್ಕಾರ ಅನೇಕ ಸೌಲಭ್ಯಗಳನ್ನು ಕೊಡ್ತಿದೆ, ನಾವು ಅದನ್ನ ಯಾರೂ ಕೂಡ ದೊರಕ ಸದುಪಯೋಗ ಪಡಿಸುತ್ತಿಲ್ಲ. ನನಗೆ ಇವತ್ತು ಗೋವಿಂದಪ್ಪನವರ ಮುಖಾಂತರ ಹೇಳ್ತಾ ಇದ್ದೀನಿ ನಾನು, ಒಂದೂವರೆ ಕೋಟಿ ಸಾಲವನ್ನ ಮಂಜೂರು ಮಾಡಿದ್ದಾರೆ ಕೆ ಎಸ್ ಎಫ್ ಸಿ ಅವರು. ಅದಕ್ಕೆ ಕಾರಣ ಗೋವಿಂದಪ್ಪನವರ ಸಹಕಾರ. ಅದಕ್ಕೆ ಇನ್ನೂ ಒಂದು ಕಾರಣ, ನಾವು ನೀವುಗಳೆಲ್ಲರೂ ನಾವೇನ್ ಕೆಲಸ ಮಾಡ್ತಿದೀವಿ, ನಮ್ಮ ನಮ್ಮ ಜಾಗವನ್ನ ಭೂ ಪರಿವರ್ತನೆಯನ್ನ ಮಾಡಿಸಬೇಕಾಗುತ್ತದೆ. ಭೂ ಪರಿವರ್ತನೆ ಮಾಡಿಸಿ ಅಂದ್ರೆ ಎಸ್ ಬಿ I ಇರ್ಬೋದು, ಪಿ ಕೆ ಜಿ ಬಿ ಇರ್ಬೋದು, ಎಲ್ಲ ಬ್ಯಾಂಕ್ಗಳು ಸಾಲವನ್ನು ಕೊಡೋದಕ್ಕೆ ಮುಂದೆ ಬರ್ತಾರೆ. ಆಗ ನಮ್ಮ ಕರಳಿ ಬಸವಣ್ಣವ್ರು ಈಗಾಗಲೇ ನೀಡಿದಂತೆ ಜನರಲ್ಲಿಗೆ ಇಪ್ಪತ್ತೈದು ಪರ್ಸೆಂಟು, ಎಸ್ ಸಿ ಎಸ್ ಟಿಗೆ ಮೂವತ್ತು ಪರ್ಸೆಂಟು, ಲೇಡೀಸ್ಗೆ ಮೂವತ್ತು ಪರ್ಸೆಂಟು ಸಬ್ಸಿಡಿ ಸಿಗುತ್ತದೆ. ನಾವು ಇದರ ಯಾರೂ ಇದರ ಗೋಜಿಗೆ ಹೋಗಿಲ್ಲ. ಕನಕ ಬ್ಯಾಂಕಿಗೆ ಹೋಗ್ತೀವಿ, ಸಾಲ ತಗಂತೀವಿ, ನಮ್ಮ ಕಷ್ಟವನ್ನ ನಮ್ಮ ಕಾರ್ಮಿಕರುಗಳೇನು ಕರ್ಕೊಂತೀವಿ, ಕೆಲಸ ಮಾಡ್ತೀವಿ. ಸರ್ಕಾರದ ಸೌಲಭ್ಯನ ಯಾರೂ ಕೂಡ ನಾವು ಪಡ್ಕೊಂತಿಲ್ಲ. ಹಾಗಾಗಿ ತಾವೆಲ್ಲರೂ ಕೂಡ ಈ ಒಂದು ಸರ್ಕಾರದ ನಿಯಮಾನುಸಾರ ಹೋಗ್ಬೇಕಂದ್ರೆ ಭೂ ಪರಿವರ್ತನೆ ಮಾಡ್ಕೊಂಡು ನಾವು ಸಾಲವನ್ನು ಪಡ್ಕೊಳ್ಳೋಣ. ಹಾಗೇನೆ ನಮ್ಮ ಸಂಘ ರಚನೆ ಆದ ಮೇಲೆ ಸುಮಾರು ಎರಡು ಕೋಟಿ ಸಾಲವನ್ನ ಎಸ್ ಬಿ I bank ಮುಖಾಂತರ ನಾವು ಕೊಡಿಸಿದೀವಿ. ಎಲ್ಲರೂ ಕೂಡ ಬಹಳ ಅಚ್ಚುಕಟ್ಟು ನೀಟಾಗಿ ಕಟ್ಕೊಂಡು ಹೋಗ್ತಿದ್ರೆ ಅದಕ್ಕೆ ನಿಮ್ಮೆಲ್ಲರಿಗೂ ಸಂಘದ ಪರವಾಗಿ ಧನ್ಯವಾದಗಳನ್ನ ತಿಳಿಸಲು ಇಷ್ಟಪಡ್ತೀನಿ ಬಂಧುಗಳೇ. ಜೊತೆಗೆ ನಮ್ಮ ಸಂಘ ಮೊದಲಿಗೆ ಐದು ಸಾವಿರದ ಐದುನೂರುಗಳನ್ನ ಇಲ್ಲಿಗೆ ಐದು ವರ್ಷದಲ್ಲಿ ಹಾಕಿಕೊಂಡು ಸುಮಾರು ತೊಂಬತ್ತು ತೊಂಬತ್ತೈದು ತೊಂಬತ್ತಾರು ಜನ ಹಾಕಿದ್ದು, ಒಟ್ಟು ಐದು ಲಕ್ಷ ಚಿಲ್ಲರೆ ಪ್ರಾರಂಭಗೊಂಡ ಹಣ ಇವತ್ತಿಗೆ ಇಪ್ಪತ್ತು ಲಕ್ಷದ ಇಪ್ಪತ್ತೊಂದು ಲಕ್ಷದ ಚಿಲ್ಲರೆ ನಮ್ಮ ಸಂಘ ಹೊಂದಿದೆ. ಈ ಇಷ್ಟು ಸಂಘಕ್ಕೂ ಕೂಡ ಎಲ್ಲರೂ ನೀವೆಲ್ಲರೂ ನೀವು ಯಾವುದೇ ರೀತಿ ಮೋಸ ಮಾಡದೆ ಸಂಘಕ್ಕೆ ಚೆನ್ನಾಗಿ ಕಟ್ಕೊಂಡು ಬಂದಿದ್ದರ ಕಾರಣವಾಗಿ ಇವತ್ತು ಇಪ್ಪತ್ತು ಲಕ್ಷಕ್ಕೆ ಹೋಗ್ತಾ ಇದೆ. ಇಪ್ಪತ್ತು ಲಕ್ಷಕ್ಕೆ ಹೋಗಿದ್ರ ಜೊತೆಗೆ ಈಗಾಗಲೇ ನಮ್ಮ ಕಾರ್ಯದರ್ಶಿಗಳು ಪ್ರಾಸ್ತಾವಿಕ ನುಡಿಯಲ್ಲಿ ಬಹಳ ವಿವರಣವಾಗಿ ನೀಡಿದ್ದಾರೆ. ನಾವು ಎಲ್ಲ ದೇವಾಲಯಗಳಿಗೆ ಕೈಲಾದ ಸಹಾಯವನ್ನು ಮಾಡ್ಕೊಂಡ್ ಬಂದಿದ್ದೀವಿ. ಆ ಒಂದು ಕಾರಣದಿಂದ ಇವತ್ತು ನಮ್ಮ ಸಂಘ ಕಾರ್ಮಿಕರ ಇಲಾಖೆ ಇರ್ಬೋದು, ಮತ್ತೊಂದಿಲ್ಲ, ನಮಗೆ ಬಹಳ ಮುಖ್ಯವಾಗಿ ಹೇಳ್ಬಕ್ತೀವಿ. ನಾವು ದಯಮಾಡಿ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ವೇದಿಕೆಯಲ್ಲಿ ಆಗಮಿಸಿದ್ದಾರೆ. ನಿಜವಾಗೂ ನಾವು ನಮ್ಮ ಯಾವುದೇ ಮಕ್ಕಳನ್ನಾಗ್ಲಿ ಮತ್ತೊಬ್ಬರನ್ನಾಗ್ಲಿ ನಾವು ಕೆಲಸ ಮಾಡಿಸಲ್ಲ. ಒರಿಸ್ಸಾದಿಂದ ಇಲ್ಲಿಗೆ ಅವರ ಹೊಟ್ಟೆಪಾಡಿಗೋಸ್ಕರ ಬಂದಿದ್ದಾರೆ. ಆ ಹೊಟ್ಟೆಪಾಡಿಗೋಸ್ಕರ ಬಂದಿರತಕ್ಕಂಥ ಮಕ್ಕಳನ್ನ ನಾವು ಕೆಲಸ ಮಾಡೋದ್ರಲ್ಲಿ ಇಟ್ಕೊಂಡು ಕೆಲಸ ಮಾಡಿಸಬೇಕಾಗ್ತದೆ. ಹಾಗೂ ಕೂಡ ಪಕ್ಕದ ಶಾಲೆಯಲ್ಲಿರ್ತಕ್ಕಂಥ ಊರಿನೊಳಗೆ ಏನು ಶಾಲೆಗಳು ಇರ್ತವೆ ಆ ಶಾಲೆಯೊಳಗೆ ಮಕ್ಕಳನ್ನ ಕಳಿಸ್ತೀವಿ, ಅಂಗನವಾಡಿಗೆ ಕಳಿಸ್ತೀವಿ. ಅವರು ಯಾವ ಭಾಷೆನಾರ ಮಾತಾಡ್ಲಿ ಅಲ್ಲಿ ಹೋಗಿ ಕುತ್ಕೊಂಡಿದ್ ಬರ್ಲಿ ಅಂತ ಕಳಿಸ್ತಿದೀವಿ. ಹಾಗಾಗಿ ನಮ್ಮ ಮೇಲೆ ಕೆಟ್ಟ ದೃಷ್ಟಿಯನ್ನ ಕಣ್ಣನ್ನ ಬೀರಬಾರದು ಅಂತ ಇಲಾಖೆ ಅಧಿಕಾರಿಗಳಲ್ಲಿ ಮನವಿಯನ್ನ ಮಾಡ್ಕೊತೀವಿ. ಹಾಗೇನೆ ನಾವು ನಮ್ಮ ಶಾಸಕರಲ್ಲಿ ಬಹಳ ಮುಖ್ಯವಾದ ಮನವಿ ಅಂದ್ರೆ, ನಾವು ನೂರ ಹದಿನೈದು ಜನ ಈ ಒಂದು ಸಂಘದಲ್ಲಿ ಇದ್ರೂ ಕೂಡ ನಿಂತ್ಕೊಳ್ಳಕ್ಕೆ ನಮಗೆ ಒಂದು ಜಾಗ ಇಲ್ಲ, ಕುತ್ಕೊಳ್ಳಕ್ಕೆ ಒಂದು ಜಾಗ ಇಲ್ಲ. ನಾವು ಹೊನ್ನತಮ್ಮ ಗುಡಿಗೆ ಹೋಗ್ತೀವಿ, ಅಲ್ಲಿ ಕುತ್ಕೊಂಡು ಚೀಟಿ ಮಾಡ್ಕೊಂಡ್ ಬರ್ತಿದೀವಿ ಬಂಧುಗಳು. ಹಾಗಾಗಿ ಈ ಒಂದು ಶ್ರೀರಾಂಪುರದ ಸುತ್ತಮುತ್ತ ಯಾವಾದರೂ ಒಂದು ಸಿ ಎ ನಿವೇಶನ ಹುಡುಕಿ ಕೊಡ್ತೀವಿ. ಅದು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಮುಖಾಂತರವಾಗಿ ನಮಗೆ ನಮ್ಮ ಸಂಘಕ್ಕೆ ಒಂದು ನಿವೇಶನವನ್ನ ದೊರಕಿಸಿಕೊಡ್ಬೇಕಂತ ತಮ್ಮ ಎಲ್ಲರ ಪರವಾಗಿ ಮನವಿಯನ್ನ ಮಾಡ್ಕೊಳ್ತಿದ್ದೀವಿ ಬಂಧುಗಳೇ. ಹಾಗೇನೆ ಹಾಗೇನೆ ಅದರ ಜೊತೆಗೆ ನಮಗೆ ಒಂದು ನಾವು ಒಂದೊಂದು ಸಾವಿರ ಇಟ್ಟಿಗೆ ಹಾಕಿರುವೆ ಒಂದು ಲಕ್ಷ ಇಟ್ಟಿಗೆಯನ್ನ ನಾವು ದಾನ ಕೊಡ್ತಕ್ಕಂಥ ನಮ್ಮ ಸಂಘ ಇದೆ. ಹಾಗಾಗಿ ಒಂದು ನಮಗೆ ಸಮುದಾಯ ಭವನವನ್ನು ಕೂಡ ಅದರ ಜೊತೆಯಲ್ಲಿ ಸಾಕಾರ ಮಾಡಿಕೊಡ್ಬೇಕಂತ ಈ ಒಂದು ವೇದಿಕೆಯ ಮುಖಾಂತರ ನಮ್ಮ ಶಾಸಕರಲ್ಲಿ ಮನವಿಯನ್ನು ಮಾಡಿಕೊಡ್ತಿದ್ದೀವಿ ಬಂಧುಗಳೇ. ನಮ್ಮ ಗೋವಿಂದಪ್ಪನವರ ಆಡಳಿತ ರಾಜರ ಆಡಳಿತ ಇದ್ದಾಗಿದೆ, ಕ್ಷೇಮವಾಗಿ ನಾವೆಲ್ಲರೂ ಇದ್ದೇವೆ. ಹಾಗಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯವನ್ನು ಸಲ್ಲಿಸುತ್ತಾ, ದಯಮಾಡಿ ನಮಗೆ ಪುಸ್ತಕಕ್ಕೆ ಒಂದು ನಿವೇಶನ, ಅದರೊಳಗೆ ಒಂದು ಅದರ ಜೊತೆಗೆ ಒಂದು ಸಮುದಾಯ ಭವನ, ಇವೆರಡು ಬೇಡಿಕೆಯನ್ನ ತಾವು ಈಡೇರಿಸಿಕೊಡ್ಬೇಕಂತ ನಮ್ಮ ಸಂಘದ ನೂರ ಹದಿನೈದು ಜನರ ಪರವಾಗಿ ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ತಾ ತನಗೆ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಅನ್ಸುತ್ತಾ ತನ್ನ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜಿವಿಟಿವಿ, ಇದು ನಿಮ್ಮ ಧ್ವನಿ.